ಹಾಯ್ ಹಲೋ ಗಾಯ್ಸ್, ನಮಸ್ತೆ ಎಲ್ರಿಗೂ. Welcome back to my new vlog Hema Gowda YouTube channel. So ಇವತ್ತು ನಾನು ಅರೌಂಡ್ ಮಿಡ್ ನೈಟ್ ಟ್ವೆಲ್ ಓ ಕ್ಲಾಕಿಂದ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಯಾಕಂತ ಹೇಳಿದರೆ ಊರಿಗೆ ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಆಗಿತ್ತು ಬೆಳಗ್ಗೆ. ಊರಲ್ಲಿ ಜಾತ್ರೆ ಇರೋ ಕಾರಣ ಊರಲ್ಲಿ ಇರೋರೆಲ್ಲ ಹೊರಟರು. ಬಟ್ ಲಾಸ್ಟ್ ಫೈನಲಲ್ಲಿ ನಾವಿಬ್ಬರು ಕ್ಯಾನ್ಸಲ್ ಆಗಿದ್ವಿ, ಸ್ವಲ್ಪ ಕೆಲಸ ಮುನ್ ಕೆಲಸ ಬಂದಿದ್ದ ಕಾರಣ. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ಮಿಡ್ ನೈಟ್ ಹೊರಟ್ವಿ. ಮನೆಯಲ್ಲಿ ಯಾರಿಗೂ ಕೂಡ ಹೇಳಲಿಲ್ಲ ನಾವು ಈ ರೀತಿ ಬರ್ತಾ ಇದ್ದೀವಿ ಅಂತ ಹೇಳಿ. ಹೋಗಿ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಆನ್ the way ಬರ್ತಾ ಸುಂಕದಕಟ್ಟೆ ಹತ್ರ ಒಂದು ಆಕ್ಸಿಡೆಂಟ್ ಆಗಿತ್ತು. ದೇವ್ರ ದಯೆಯಿಂದ ಆಟೋದಲ್ಲಿರೋರಿಗೆ ಯಾವುದೇ ರೀತಿ ತೊಂದರೆ ಆಗಿರಲಿಲ್ಲ. ಬಟ್ ನನಗೊಂದು ಒಂದು ವಿಷಯ ನನಗೆ ಇಲ್ಲಿ ತುಂಬಾ ಇಷ್ಟ ಆಯಿತು. ಒಂದು ಆಟೋ ಡ್ರೈವರ್ಗೆ ಪೆಟ್ಟಾಯಿತು ಅಂತ ಹೇಳಿ ಅಲ್ಲಿ ಬೇರೆ ಗಾಡಿಗಳಿಗಿಂತ ಅಲ್ಲಿ ಆಟೋ ಡ್ರೈವರ್ಗಳು ಸುಮಾರು ಜನ ಇದ್ದರು. ಒಂದು ಹದಿನೈದರಿಂದ ಇಪ್ಪತ್ತು ಆಟೋಗಳು ನಿಂತಿದ್ದು. ಸೊ ಈ ಆಟೋ ಡ್ರೈವರಲ್ಲಿರೋ ಹೊಂದಾಣಿಕೆ ನೋಡಿ ನನಗೆ ತುಂಬಾ ಇಷ್ಟ ಆಯಿತು. Hats off to auto drivers. And and ಮತ್ತಿನ್ನೊಂದೇನಂತ ಹೇಳಿದ್ರೆ, ಗಾಡಿ ಓಡಿಸ್ಬೇಕಾದ್ರೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬೇಡಿ. ನಿಮಗೆ ಅಂತ ಹೇಳಿ ಫ್ಯಾಮಿಲಿ ಇರತ್ತೆ, ಅವ್ರ ಬಗ್ಗೆ ಒಂದು ಸತಿ ಯೋಚನೆ ಮಾಡಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿಕೊಂಡು ಗಾಡಿ ಓಡಿಸ್ಬೇಡಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ಅಲ್ಲಿಂದ ಊರಿಗೆ ಹೊರಟ್ವಿ. ಸೊ ಊರಿಗೆ ಹೋಗ್ತಾ ಪ್ಲ್ಯಾನ್ ಮಾಡ್ಕೊಂಡ್ರು ಅವ್ರಿಗೋಗಿ ಚೆನ್ನಾಗಿ ಎದುರಿಸೋಣ ಅಂಥೇಳಿ. ಸೊ ಆ ಪ್ಲ್ಯಾನ್ ವರ್ಕ್ ಕೂಡ ಆಯಿತು. ಬಟ್ ನಾವು ಮಾಡಿದ ಒಂದೇ ಒಂದು ತಪ್ಪು, ಬ್ಯಾಗ್ ಒಂದು ಈಚೆ ಇಕ್ಕಿದ್ವಿ. ಸೊ ಬ್ಯಾಗಿಂದ ಕಂಡು ಹಿಡಿದ್ಬಿಟ್ರು. ಬಟ್ ನಮ್ಮ ಪ್ಲ್ಯಾನು ವರ್ಕ್ ಆಯಿತು. ಅರೌಂಡ್ ನಾವು ಒಂದು ಒನ್ ಥರ್ಟಿಗೆಲ್ಲ ಊರಿಗೆ ರೀಚ್ ಆಗಿದ್ವಿ, ಒನ್ ತರ್ಟಿ ಒನ್ ಫಾರ್ಟಿ ಫೈವ್ಗೆಲ್ಲ. ಸೊ ಯಾವ ರೀತಿ ನಮ್ಮ ಮನೆಯವ್ರನ್ನ ಎದುರಿಸಿದ್ವಿ ಅಂತ ಹೇಳಿ ಈ ವ್ಲಾಗಲ್ಲಿ ನೋಡಿ.
ಜಯಲಕ್ಷ್ಮಿ, ಜಯಲಕ್ಷ್ಮಿ, ಪರಾ ಪರಾ, ಜಯಲಕ್ಷ್ಮಿ, ಜಯಲಕ್ಷ್ಮಕ್ಕ, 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 ಜಯಲಕ್ಷ್ಮಕ್ಕ. ಅಮ್ಮ ಇದಕ್ಕೆ ಬರಲ್ಲ ಅಂತ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, love you all, bye.